ಕೋಟೆಯ ಮುಖ್ಯ ದ್ವಾರ ಅಂತ ಹೇಳ್ತಿರ್ಬೋದು. ಇದೇ ಮೇನ್ ದ್ವಾರ. ಏನ್ ಅನ್ಸುತ್ತೆ?
ಬೆಂಕಿ ಅಣ್ಣ, ಬೆಂಕಿ. ಕಟ್ಟಿದ್ದು ಬೆಂಕಿ, ನೋಡಿದ್ದು ಬೆಂಕಿ.
ದುರ್ಗಕ್ಕ ಹೋದ್ರ ಸ್ವರ್ಗಕ್ಕೆ ಹೋಗಿ ಬಂದಂಗಂತ. ಅದಕ್ಕಂತ ಹೇಳಿ
ಇವಾಗ ನಾವು ಕೋಟೆಗೆ ಹೊಂಟಿವಿ. ದೇವಿ ದರ್ಶನ ಆಯಿತು ಚೆನ್ನಾಗಿ. ಅಲ್ಲಿ ಪ್ಲೇಸ್ ಹೆಂಗೈತಿ ನಿಮ್ಗೆ ತೋರಿಸ್ತೀನಿ. ಇವಾಗ ನಾವು ಕೋಟೆಗೆ ಹೊಂಟಿವಿ. ಎಲ್ಲರೂ ನೋಡ್ತಾ ಇದ್ರಲ್ಲ, ಇವಾಗ ನಾವು ಕೋಟೆಗೆ ಹೊಂಟಿವಿ. ನಮ್ಮ ಜನ ಹಿಂದ್ಗಡೆ ಬರ್ತಾ ಇದಾರ, ತುಂಬ ಜನನ ಬರಾಕತ್ತಾರ. ನೋಡ್ತಾ ಇರೋದು ನೀವು ಇಲ್ಲಿ ಫ್ರೆಂಡ್ಸ್ ಎಲ್ಲ ಹೋಗಿ ನೋಡ್ತಾ ಇದ್ರಲ್ಲ. ಈ ಥರ ಜೋಶ್ ಇರ್ಬೇಕು ಯಾವಾಗಲ್ಲ. ಈ ಥರ ಜೋಶ್ ಇದ್ರೆ ನಮ್ಗೆ ವಿಡಿಯೋ ಮಾಡೋಕೆ ಇರುತ್ತೆ. ತುಂಬ ಭಯ ಆಗಿತ್ತು, ಎಷ್ಟು ಜನ ಇರ್ತಾರೆ, ಹೆಂಗೆ ವಿಡಿಯೋ ಮಾಡ್ಬೇಕಂತ. ಇವಾಗ ಒಂದು ಜೋಶ್ ಬಂದೈತೆ, ಬರೀ ಮುಂದೆ ಹೋಗಂಬ್ರಿ ಸ್ನೇಹಿತರೆ. ಇದು ಒಂದು ಮುಸ್ಲಿಂ ಗೌರಿ ಅಂತ ಹೇಳ್ಬೋದು. ಈ ಜಲದುರ್ಗ ಕೋಟೆಯು ಹಲವಾರು ಜನಸಂಖ್ಯೆ ಇತ್ತು. ಅಲ್ಲಿ ಮುಂದೆ ಮುಸ್ಲಿಂ ಒಗ್ಗಟ್ಟಾಗಿ ಬಾಳ್ತಾಯಿದ್ರು. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಸಂಗಮೇಶ್ವರ ದೇವಸ್ಥಾನ ಐತೆ. ಆ ದೇವಸ್ಥಾನದಲ್ಲಿ ಹಿಂದೂಗಳು ಪೂಜೆ ಮಾಡ್ತಿದ್ರು. ಅದೇ ಥರ ಮುಸಲ್ಮಾನರು ಇಲ್ಲಿ ಬಂದು ಒಂದು ಪ್ರಾರ್ಥನೆ ಸಲ್ಲಿಸ್ತಿದ್ರು. ಆ ಒಂದು ಗೌರಿ ನೋಡ್ತಾ ಇರ್ಬೋದು, ಯಾವ ಮಟ್ಟಿಗೆ ಇದು ಹಾಳಾಗೈತೆ ಅಂತ. ಇದನ್ನು ನೀವು ಉಳಿಸ್ಕೋಬೇಕು, ಇದು ನಿಮ್ಮ ಜವಾಬ್ದಾರಿ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ನಾವು ಇವಾಗ ಜಲದುರ್ಗ ಕೋಟೆಯಲ್ಲಿದ್ದೀವಿ. ಕೋಟೆಯ ಮುಖ್ಯ ದ್ವಾರ ಅಂತ ಹೇಳ್ತಿರ್ಬೋದು. ಇದೇ ಮೇನ್ ದ್ವಾರ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಇವಾಗಿನ ಜನರು ಬರಕ್ ಮಾಡ್ಕೊಂಡಿರೋದು. ಇದೇ ಎಂಟ್ರೆನ್ಸ್ ಮುಖ್ಯ ದ್ವಾರ. ನೋಡ್ತಾ ಇದ್ರಲ್ಲ, ಏಳು ಕೋಟೆಗೆ ಮುಖ್ಯ ದ್ವಾರ ಅಂತಾನೆ ಹೇಳ್ಬೋದು. ಇದು ಏಳು ಕೋಟೆ, ಏಳು ಕೋಟೆನ ಸುತ್ತುವರ್ದೈತಿ ಇದು. ನೋಡ್ತಾ ಇರ್ಬೋದು, ಕೋಟೆ ಏಳು. ಇಲ್ಲಿಂದ ಒಂದು ಸ್ಟಾರ್ಟ್ ಆಗತ್ತಾ ತೋರ್ಸಲಿ. ನೋಡ್ತಾ ಇರ್ಬೋದು, ಇಲ್ಲಿಂದ ಇದ್ ದಾರಿ ಮಾಡಿದಾರ, ಇದು ಹೊಡೆದ್ಬಿಟ್ಟು ಹಿಂಗ್ ಕೋಟೆ ಹಿಂಗ್ ಸ್ಟಾರ್ಟ್ ಆಗತ್ತಾ. ನೋಡ್ತಾ ಇರ್ಬೋದು, ಇಲ್ಲಿಂದ ಒಂದು ಸುತ್ತರ್ದೈತೆ. ನೋಡ್ತಾ ಇರ್ಬೋದು ಯಾವ ರೀತಿ ಇದು ಕೋಟೆ ಇಷ್ಟೇ ಉಳ್ಕೊಂಡೈತಿ ಇವಾಗ. ಎಂಟ್ರೆನ್ಸ್ ನೋಡ್ತಾ ಇದ್ರಲ್ಲ, ಬಾ ಮುಂದಕ್ಕೆ ಬಾ. ನೋಡ್ತಾ ಇದ್ರ ಸ್ನೇಹಿತರೆ, ಇವಾಗ ಕೋಟೆ ನಾವು ಮಿಕ್ಕ ದ್ವಾರದಲ್ಲಿ ನಿಂತ್ಕೊಂಡಿದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಇದೇ ಎಂಟ್ರೆನ್ಸ್ ನೋಡ್ತಾ ಇದ್ರಲ್ಲ, ತುಂಬಾ ಚೆನ್ನಾಗಿ ಕಟ್ಟಿದಾರ. ನೋಡ್ತಾ ಬನ್ನಿ, ಇಲ್ಲಿ ಒಳಗ್ ಬರ್ರಿ, ತೋರ್ಸ್ತೀನಿ ಇಲ್ಲಿ ಮೇನ್ ಏನೈತೆ ಅಂತ. ಈ ಕಡೆ ಬಾ. ಇರ್ಲಿ ಇರ್ಲಿ, ಏನಾಗಲ್ಲ, ನ್ಯಾಚುರಲ್ ಆಗಿ ಬಂದ್ರೆ ಸಾಕು. ಹಿಂಗ್ ಬಾ.
ನೋಡ್ತಾ ಇದ್ರಲ್ಲಪ್ಪ, ನಾವೀಗ ಜಲದುರ್ಗ ಕೋಟೆಯ ಮೇನ್ ಎಂಟ್ರೆನ್ಸ್ ಆಗಿದೀವಿ. ಇಲ್ಲಿ ಒಂದು ದ್ವಾರ ಬಾಗಿಲಿತ್ತು, ಇವಾಗ ಇಲ್ಲ, ಹಾಳಾಗಿ ಹೋಗೈತೆ, ಕಿತ್ತೋಗೈತೆ. ನೋಡ್ತಾ ಇರ್ಬೋದು. ಈಗ ದ್ವಾರ ಬಾಗಿಲಿಗೆ ಇಲ್ಲಿ ಒಂದು ಕಟ್ಟ್ಯಾರ ನೋಡ್ರಿ, ಇಲ್ಲಿ ಝೂಮ್ ಸ್ವಲ್ಪ ಅಲ್ಲಿ ದ್ವಾರ ಬಾಗಿಲಿಗೆ ಇಲ್ಲಿ ದ್ವಾರ ಬಾಗಿಲಿತ್ತು. ಇಲ್ಲಿ ಈ ತರ ಮುಚ್ಚುವಂತ ಒಂದು ದ್ವಾರ ಬಾಗಿಲಿತ್ತು. ಇಲ್ಲಿಂದ ಕೋಟೆಯನ್ನು ಮುಚ್ಚುವಂತದ್ದು, ಯಾವ ದಾಳಿಗಳು ಯಾವ ಬರ್ಲಾರ್ದಂಗ ಸೇಫ್ಟಿಗೋಸ್ಕರ ಇಲ್ಲಿ ಒಂದು ದ್ವಾರ ಬಾಗಿಲಿತ್ತು. ನೋಡ್ತಾ ಇದ್ರಲ್ಲ, ಇಲ್ಲಿಂದ ಅಲ್ಲಿವರೆಗೆ ಒಂದು ದೊಡ್ಡದಾಗಿ ಬಾಗಿಲು ಇರ್ತಿತ್ತು. ಇವು ಬಾಗಿಲಿಲ್ಲ, ಆ ನೋಡಿ ಗುರುತುಗಳಿದಾವ. ಬಾ ಮುಂದೆ ಬರ್ರಿ. ನೋಡ್ತಾ ಇದ್ರ ಇಲ್ಲಿ ಗುರುತುಗಳು ಕಾಣಿಸ್ತಾ ಇದಾವ. ಇಲ್ಲಿ ಒಂದು ದ್ವಾರ ಬಾಗಿಲು ಇರ್ತಿತ್ತು. ನೋಡ್ತಾ ಇರೋದು ಯಾವ ತರ ಕಮಾನ ಕಟ್ಟಿದಾರ. ಸುಮಾರು 12ನೇ ಶತಮಾನದಲ್ಲಿ ಕಟ್ಟಿದ್ರು ಇದು ಇಷ್ಟು ಗಟ್ಟಿ ಮುಟ್ಟಿ ಆಗೈತೆ. ನೋಡ್ತಾ ಇದಾರೆ ನೀವು ಯಾವ ತರ ಹಾಳಾಗಿಲ್ಲ. ಅವಾಗ ಸಿಮೆಂಟ್ ಗರ್ಚ್, ಸಿಮೆಂಟ್ ಬಳಸಿಲ್ರಿ, ಗರ್ಚಿಂದ ಬಳಸ್ಯಾರ. ನೋಡ್ತಾ ಇರ್ಬೋದು, ಗರ್ಚು ಇದೆಲ್ಲ ಒಳಗಡೆ ಇರೋದೆಲ್ಲ ಗರ್ಚಿನಿಂದ ಮಾಡ್ಯಾರ. ಕಲ್ಲು ಒಂದನ್ನೊಂದು ಜೋಡಿಸಿದಾರೆ ಇದನ್ನ. ನೋಡ್ತಕತ್ತಿರಲ್ಲ, ಅಷ್ಟು ಗಟ್ಟಿ ಮುಟ್ಟಿ ಆಗೈತೆ. ಇಲ್ಲಿ ಮಳಿ ಚಳಿಗೆ ಆಲ್ಮೋಸ್ಟ್ ಅಲ್ಲಿ ಒಂದಿಷ್ಟು ಕೋಟೆಗೆ ಆ ಕಡೆ ಸುತ್ತುವರೆದ ಕೋಟೆಗಳು ಬಿದ್ದೋಗ್ಯಾವ. ನಮಗ್ ನೋಡ್ತಾ ಇದ್ರೆ ಇಷ್ಟೇ ಉಳ್ದೈತಿ ಇವಾಗ. ನೋಡಕತ್ತಿರಲ್ಲ, ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇಲ್ಲಿ ಸೈನಿಕರು ಕುತ್ಕೊಂಡು ಇದನ್ನ ವಾಚ್ ಮಾಡ್ತಾ ಇದ್ರು. ಯಾರಾದ್ರೂ ಹೊರಗಡೆಯಿಂದ ದಾಳಿಕೋರರು ಮತ್ತೆ ಯುದ್ಧ ಮಾಡೋರು ಯಾರು ಬರ್ತಿದ್ರ ಇಲ್ಲಿ ನಿಂತ್ಕೊಂಡು ಒಂದು ಗನ್ ಅಂತ ಅನ್ಸ್ತೀವಿ. ಈಗ ನಾವ್ ಹೇಳ್ಬೇಕಂದ್ರೆ ಗನ್ ಅಂತೀವಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅವಾಗ ತುಪಾಕಿ ಅಂತಂದ್ರು. ತುಪಾಕಿಯನ್ನು ಹಿಡ್ಕೊಂಡು ಇಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ರು. ಯಾರಾದ್ರೂ ದಾಳಿಗಳು ಮಾಡ್ಬೇಕಾದ್ರ ಎಂಟ್ರೆನ್ಸ್ ಅಲ್ಲಿ ಇಲ್ಲಿ ಒಬ್ರು ಅಲ್ಲಿ ಒಬ್ರು ಕಾಯ್ತಾ ಇದ್ರು. ನೋಡ್ತಾ ಇದ್ರಲ್ಲ, ಈ ಬಾಕ್ಸ್ ಇದೆಯಲ್ಲ, ಇಲ್ಲಿ ಅವರಿಗೆ ಏನಾರು ಸೌಲಭ್ಯ ಇರ್ಬೇಕಾದ್ರ ಇಲ್ಲಿ ಊಟದ ವ್ಯವಸ್ಥೆ ಇರ್ಬೋದು, ಏನೋ ಇರ್ಬೋದು, ತಮ್ಮ ಸಾಮಾನುಗಳನ್ನ ಇಲ್ಲಿ ಇಟ್ಕೊಂಡು ಇಲ್ಲಿಂದ ವಾಚ್ ಮಾಡ್ತಾ ಇದ್ರು ಈ ಕೋಟೆಯನ್ನ. ಅವಾಗಿನ ಈ ಕೋಟೆಗೆ ಒಂದು ವಿಶೇಷತೆ ಏನಂದ್ರ ಏಳು ಸುತ್ತಿನ ಕೋಟೆ ಅಂತ ಕರೀತಾರೆ ಅದನ್ನ. ಇದು ಯಾರಿಗೂ ಗೊತ್ತಿಲ್ಲ ಆಲ್ಮೋಸ್ಟ್ ಎಲ್ಲ. ಇಲ್ಲಿ ಬಂದಾರ, ನಾವು ಬಂದಿವಿ, ಐದಾರು ಸತಿ ಬಂದಿವಿ, ಇದ್ರ ಬಗ್ಗೆ ಮಾಹಿತಿ ಗೊತ್ತಿರ್ಲಿಲ್ಲ. ಈ ಜಲದುರ್ಗ ಕೋಟೆ ಅನ್ನೋ ಒಂದು ಬುಕ್ಕದಲ್ಲಿ ನಾವು ಇತಿಹಾಸ ಓದ್ಬಿಟ್ಟು ಇವಾಗ ನಾವು ವಿಡಿಯೋ ಮಾಡಕ್ ಬಂದಿವಿ. ನೋಡ್ತಾ ಇದ್ರಲ್ಲ, ಈ ವಿಡಿಯೋ ಇದು ಮೂರನೇ ವಿಡಿಯೋ ಆಗಿರ್ಬೇಕು ಮೋಸ್ಟ್ಲಿ. ಆಲ್ರೆಡಿ ಒಬ್ರು ಅಣ್ಣವ್ರು ಮಾಡಿ ಹೋಗಿದಾರೆ ಇಲ್ಲಿ. ಆ ವಿಡಿಯೋನ ನಾನು ಸ್ವಲ್ಪ ಮಾಹಿತಿ ತಿಳ್ಕೊಂಡು ಇವತ್ತು ನಾವು ವಿಡಿಯೋ ಮಾಡಕ್ ಬಂದೀನಿ. ನೋಡ್ತಾ ಇದ್ರ ಯಾವ ತರ ಇದು ಸೇಫ್ ಅಲ್ಲಿ ಕಟ್ಟಿದಾರ ಅಂತ ನೋಡ್ತಾ ಇರ್ಬೋದು. ಇವಾಗ ನಾವು ಕಟ್ಟಾಕತ್ತೀವಿ, ಯಾವ ತರ ಮನಿ ಕಟ್ಟಾಕತ್ತೀವಿ ಅಂದ್ರ RCC ಮನಿ ಕಟ್ಟಾಕತ್ತೀವಿ, ಸಿಮೆಂಟ್ ಇಟ್ಟಿಂಗ್ ಹೇಳಿ ಎಲ್ಲಾ ಹೊಡಿಯಕತ್ತೀವಿ. ಆದ್ರೆ ಈಗ ನೋಡ್ರೆ ಹೆಂಗೈತಿ, ಕಲ್ಲಿಂದ ಕಟ್ಟ್ಯಾರ. ಎಂತ ಒಂದು ಪ್ರಳಯ ಬಂದ್ರನ ಹೋಗಲ್ಲ ಇದು, ಅಷ್ಟು ಗಟ್ಟಿ ಅದಾವ.
ಬೆಂಕಿ ಬೆಂಕಿ
ಹೋಗ್ತಾ ಇರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಅಣ್ಣವ್ರು ಬಂದಿದ್ದಾರೆ ಇಲ್ಲಿ. ಈ ಇವತ್ತು ಏನ್ ಸಂಕ್ರಾಂತಿ ವಿಶೇಷವಾಗಿ ಅಣ್ಣವ್ರು ಇಲ್ಲಿ ಬಂದಿದಾರ ನೋಡಕ ಕೋಟೆನ. ಬರೀ ಅಣ್ಣಾರ ಏನ್ ಹೇಳ್ತಾರ ಕೇಳಂಬ್ರಿ.
ಬೆಂಕಿ ಅಣ್ಣ, ಬೆಂಕಿ. ಕಟ್ಟಿದ್ದ ಬೆಂಕಿ, ನೋಡಿದ್ದ ಬೆಂಕಿ.
ಈಗ ಅಣ್ಣ ನೀವು ಮೊದ್ಲೊಂದ್ಸರಿ ಬಂದಿದ್ರಣ್ಣ ಇಲ್ಲಿ ನೀವು?
ಬಂದು
ಇವಾಗ ಅವಾಗಿಗೂ ಇವಾಗ ಏನ್ ಡಿಫ್ರೆಂಟ್ ಆಗೈತೆ ಅಣ್ಣ ಈ ಕೋಟೆ?
ಸ್ವಲ್ಪ ಡ್ಯಾಮೇಜ್ ಆಯ್ತಣ್ಣ, ಮತ್ತೇನಿಲ್ಲ, ಎಲ್ಲ ಚಲೋ ಐತೆ. ಡ್ಯಾಮೇಜ್ ಆಯ್ತು ಸ್ವಲ್ಪ.
ಇದನ್ನ ನಾವು ಉಳಿಸ್ಕೊಂತ ಹೋಗ್ಬೇಕಾಗಿರೋದು ನಮ್ಮ ಕರ್ತವ್ಯ ಐತೆ. ಈಗಿನ ಜನರೇಷನ್ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ?
ಈಗಿನ ಜನರೇಷನ್ ಗೆ ನಾವ್ ಏನ್ ಹೇಳ್ಬೇಕಂತ ಭಯ.
ಬಾ ಬರ್ರಿ ಅಣ್ಣ, ಇಲ್ಲಿ ಬಂದು ಹೇಳ್ರ.
ಇವಾಗ ನಮ್ಮ ಅಣ್ಣವರು, ನಿಮ್ಮ ಹೆಸರು ಅಣ್ಣ?
ಉಳಿಸ್ಬೇಕಣ್ಣ, ಉಳಿಸ್ಬೇಕು.
ಆಂಜನೇಯ.
ನಾಳೆ ನಮ್ಮ ಮಕ್ಳು ಮೊಮ್ಮಕ್ಳು ಎಲ್ಲ ನೋಡ್ಬೇಕ.
ಆಂಜನೇಯ ಅವರು ಇಲ್ಲಿ ಲೋಕಲ್ ದರಣ ನೀವು?
ಲೋಕಲ್.
ಎಸ್ ಊರಣ್ಣ?
ಊರು ಲಿಂಕ್ಸು.
ಲಿಂಗಸೂರಿಂದ ಬಂದಿರುವಂತ ಆಂಜನೇಯ ಅಣ್ಣ ಅವರು ಇವತ್ತು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರ. ತಾವು ನೋಡಿರುವಂತ ಪ್ಲೇಸ್ ಅಲ್ಲಿ ಹೆಂಗೈತೆ, ಈ ಕೋಟೆ ವ್ಯವಸ್ಥೆ ಹೆಂಗಾಗೈತೆ, ಈಗ ಈ ಪರಿಸ್ಥಿತಿ ಬಂದೈತೆ ಅನ್ನೋದು ಇವಾಗ ಅಣ್ಣರ್ ಹೇಳ್ತಾರ, ಕೇಳ್ರಿ.
ಅಣ್ಣ, ಇವಾಗ ಹೇಳ್ತೀನಿ ನೋಡೋಣ, ಈಗಿರೋ ಪರಿಸ್ಥಿತಿ ಉಳ್ಸ್ಕೊಂಡ್ ಹೋಗ್ಬೇಕಂದ್ರ ಆಗಲ್ಲ. ಇವಾಗೆಲ್ಲ ಜನರೇಷನ್ ಹೆಂಗಾಗಿತ್ತು ಅಂದ್ರೆ ಬಹಳ ಇಂಪ್ರೂವ್ಮೆಂಟ್ ಆಗೈತಿ.
ಇವಾಗ ಇನ್ನೊಂದ್ ಹೇಳಕ್ ಇಷ್ಟಪಡ್ತೀನಿ ನಾನು. ಇದನ್ನ ನಾವು ಸ್ವಚ್ಛತವಾಗಿ ಇಟ್ಕೊಳ್ಳೋದು ನಮ್ಮ ಎಲ್ಲರ ಜವಾಬ್ದಾರಿ ಇರುತ್ತೆ.
ಹೌದು.
ಪ್ರತಿಯೊಬ್ಬರಿಗೆ ನಾವು ಬಂದರೆ ಇಲ್ಲಿ ಯಾವ್ದೇ ಪ್ಲಾಸ್ಟಿಕ್ ತರ್ಲಿ, ಏನೇ ಒಂದು ಅನ್ನದಾರ ತರ್ಲಿ, ನಾವು ತಗೊಂಬಂದ್ ಇದನ್ನ ತಗೊಂಡು ಹೋಗ್ಬೇಕು, ಇಲ್ಲಿ ಒಕ್ಕಡಬಾರ್ದು. ಯಾಕಂದ್ರೆ ಇದು ಒಂದು ಪ್ರವಾಸ ಸ್ಥಾನ ಆಗ್ಬೇಕಾಗೈತೆ. ಇಲ್ಲಿ ಗಲೀಜು ಮಾಡೋದ್ರಿಂದ ನಮ್ಮ ಇತಿಹಾಸಕಾರರು ಕೊಟ್ಟಿರುವಂತ ಈ ನಮ್ಮ ಕೋಟೆಯನ್ನ ನಾವ್ ಇವತ್ತು ಏನ್ ಮಾಡಕತ್ತೀವಿ, ಹಾಳು ಮಾಡಕತ್ತೀವಿ. ಕರೆಕ್ಟಾ? ಹಾಳು ಮಾಡಕತ್ತೀವಿ. ಇವಾಗ್ಲಿಂದ ನಾವು ಇದನ್ನ ಉಳಿಸ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಎಲ್ಲರ ಒಂದು ಕರ್ತವ್ಯ ಆಗೈತೆ.
ನಾವ್ ಅಷ್ಟೇ ಅಲ್ಲ, ಎಲ್ಲರೂ ಸೇರಿ ಹಾಳ ಮಾಡ ಹಾಕ್ತಾರ.
ಅದ ನಾವು ಪ್ರತಿಯೊಬ್ರು ಅಣ್ಣ, ನಿಮ್ಮ ನಾವು ನೀವು ಅಂತ ಹೇಳಕತ್ತಿಲ್ಲ ಅಣ್ಣ, ಪ್ರತಿಯೊಬ್ರು ಅಂತ ಹೇಳಕತ್ತೀನಿ.
ಮತ್ತೆ ಎಲ್ಲಾರು ಸೇರಿ ಹಾಳ ಮಾಡಾಕ್ತಾರ.
ಈಗಿನ ಜನರೇಷನ್ ಅಂದ್ಮೇಲೆ ನಾವೆಲ್ರೂ ಅಣ್ಣ, ಒಬ್ಬರ ಅಂತ ಹೇಳಲ್ಲ, ಎಲ್ರು ಉಳಿಸ್ಕೊಂಡು ಹೋಗೋದು ನಮ್ ಕರ್ತವ್ಯ ಐತೆ. ಈ ಅಣ್ಣ ಲಿಂಗಸೂರರು ಸುತ್ತಮುತ್ತ ಹಳ್ಳಿ ಜನರು ಇವತ್ತು ಬಂದಿದ್ದಾರೆ. ಯಾಕಂದ್ರೆ ಇವತ್ತ ಸಂಕ್ರಾಂತಿ ವಿಶೇಷವಾಗಿ ಪುಣ್ಯ ಸ್ನಾನ ಒಂದು ಮಾಡಿಕೊಂಡು ಇವತ್ತು ಬಂದ
ನಾವ್ ಬದುಕಕತ್ತೀವಿ, ಹೆಂಗ್ ಬದುಕತ್ತೀವಿ ಹಂಗೆ.
ಈಗಿನ ಜನರೇಷನ್ ಹೆಂಗಾಗ್ಬಿಡ್ತ, ತಮ್ಮ ಮನಿ ಒಳಗೆ ಆಗ್ಬಿಟ್ಟಾರ್ರಿ.
ಅಷ್ಟೇ
ಹೆಂಗಾಗ್ಬಿಡತ್ತಂದ್ರ ತಮ್ಮ ಜೀವನದಾಗೆ ಬಡದಾಡಕತ್ ಬಿಟ್ರ ಉಳಿಕೆ ಬೇಕಾಗಿಲ್ಲ ಅವ್ರಿಗೆ, ಅದೇ ಆಗ್ಬಿಡತ್ತೆ.
ಬೇಕಾಗಿಲ್ಲ.
ತಮ್ಮ ಮನಿ ಸಂಸಾರ ಆದ್ರ ಸಾಕು, ನಾವ್ ಚೆನ್ನಾಗಿದ್ರ ಸಾಕು ಅನ್ನೋದ್ ಬಿಟ್ಟು ಇವಾಗ ಹೊರಗಡೆ ಏನ್ ಉಳಿಸ್ಯಾರ ನಮ್ಮ ಮುಂದ ಉಳ್ಕಂದ ಹಿಂದ ನಮ್ಮ ಪೂರ್ವಜರು ಕೊಟ್ಟಿರುವಂತ ಈ ಜಾಗನ ಉಳಿಸೋದು ಯಾರು ಮಾಡ್ತಾರೆ?
ನಾವೆಲ್ಲ ಎದಕ್ ಬಂದಿವಣ್ಣ ಇಲ್ಲಿ? ನೋಡಕ್ ಬಂದ್ವಿ.
ನೋಡಕ್ ಬಂದ್ವಿ,
ಎದಕ್ ಬಂದಿವಿ? ಪೂರ್ವಜರು ಏನ್ ಮಾಡ್ಯಾರ, ಏನ್ ಉಳ್ಸ್ಯಾರ, ಅದನ್ನೆಲ್ಲ ನೋಡಕ್ ಬಂದಿವಿ.
ನೋಡಕ್
ಆದ್ರ
ನೋಡಕ್ ಬಂದಾರ.
ಆದ್ರ ನೋಡಕ್ ನಮ್ಗೆ ಸಿಚುವೇಶನ್ ಸಿಕ್ಕ್ರ, ಎಲ್ಲ ಚಲೋ ಸಿಕ್ಕ್ರ ನೋಡ್ತೀವಿ.
ಅದನ್ನ ಯಾರು ಅರ್ಥ ಮಾಡ್ಯಾರ?
ಇವಾಗ ನೀವು ಇಲ್ಲಿ ಏನು ಸೌಲಭ್ಯಗಳು ಮಾಡ್ಬೇಕಂತ ನಿಮ್ಗ ಅನ್ಸಕತೈತಿ, ಅದನ್ನ ಹೇಳ್ರಿ, ಏನ್ ಮಾಡ್ಬೇಕಾಗಿತ್ತು ಇಲ್ಲಿ?
ಜಸ್ಟ್ ಒಂದ್ ಹೆಜ್ಜೆಟ್ರ ನೀರ್ ಸಿಗುವ ಕುಡಿಯಕ. ಕುಡಿಯಕ ನೀರಿಲ್ಲ, ವ್ಯವಸ್ಥೆ
ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಬಾಟ್ಲಿ ತುಂಬಾ 30 ರೂಪಾಯಿ ಕೊಟ್ಟು 2 ಲೀಟರ್ ನೀರ್ ತಗೋಬೇಕಾತ್ರ 4-5 ಜನ ಬಂದ್ರ ಆ ನೀರ್ ಬಾಟ್ಲಿ ಆಗಲ್ಲ.
ಆಗಲ್ಲ.
ಅದಕ್ಕೋಸ್ಕರನೇ ಇಲ್ಲಿ ಹೋಗ್ಬೇಕಾದ್ರ ಪ್ರವಾಸಿಗರು ಬಂದವರಿಗೆ ನೀರಿನ ವ್ಯವಸ್ಥೆ ಮಾಡ್ಬೇಕು ಮೊದ್ಲು. ಇಲ್ಲಿನ ಸರ್ಕಾರ ಇದನ್ನ ಅರ್ಥ ಮಾಡ್ಕೋಬೇಕು, ಇಲ್ಲಿನ ಗ್ರಾಮಸ್ಥರು ಎಚ್ಚೆತ್ತುಕೊಂಡು ಇದನ್ನ ಒಂದು ಪ್ರೇಕ್ಷಣೀಯ ಸ್ಥಳ ಆಗಿ ಮಾಡಿ ಇಲ್ಲಿ ನೀರಿನ ವ್ಯವಸ್ಥೆ ಮಾಡ್ಬೇಕಂತ ಅಣ್ಣವ್ರು ಹೇಳಿದ್ರ. Thanks ಅಣ್ಣ ನಿಮ್ಗೆ ಹೇಳಿದ್ರು.
Ramesh sugar ಅಂತ, ನಾ ಲಿಂಗಸೂರಿಂದ ಬಂದಿರೋದು. ನಾ ಜಲದುರ್ಗಕ್ಕೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಾಡಿನ ಸಮಸ್ತ ಜನತೆಗೆ. ನಾ ಬಂದಿರೋದು ಜಲದುರ್ಗ ಕೋಟೆಗೆ, ಲಿಂಗಸೂರಿಂದ ಒಂದು 20 ಕಿಲೋಮೀಟರ್ ಆಗ್ಬೋದು. ಇದು 7 ಸುತ್ತಿನ ಕೋಟೆ ಆಗಿದೆ. ಹಿಂದಿನ ಕಾಲದಲ್ಲಿ 12ನೇ ಶತಮಾನದಿಂದ ಹಿಡಿದು ಸುರ್ಪುರದ ನಾಯಕರು ಆಯ್ತು, ವಿಜಯನಗರದ ಅರಸರು ಮತ್ತು ಬಹಮನಿ ಸುಲ್ತಾನರು ಆಳಿದಂತಹ ಕೋಟೆ ಇದು. ಅವರ ಸೈನಿಕ ಚಟುವಟಿಕೆಗಳು ಇಲ್ಲಿಂದಾನೇ ನಡೀತಾ ಇದ್ದದ್ದು. ಪಕ್ಕದಲ್ಲಿ ಕೃಷ್ಣಾ ನದಿ ಇದೆ. ಕೃಷ್ಣಾ ಮತ್ತು ತುಂಗಭದ್ರಾ ನದಿಯ ಸೆಂಟ್ರಲ್ ಇರುವಂತಹ ರಾಯಚೂರು ಡಿಸ್ಟಿಕ್ ಎಲ್ಲ ದೋಹ ಪ್ರದೇಶ ಅಂತಾರೆ. ಅತಿ ಫಲವತ್ತಾದ ಭೂಮಿ ಇರೋದೇ ನಮ್ಮ ರಾಯಚೂರು ಡಿಸ್ಟಿಕ್ ಅಲ್ಲಿ. ನಮಗೆ ಹೆಮ್ಮೆ ಅಂತ ವಿಷಯ ಇದು. 7 ಸುತ್ತಿನ ಕೋಟೆ ಆಗಿರೋದ್ರಿಂದ 7 ಸುತ್ತಿನ ಕೋಟೆ ಇದು.
ಮೊದಲ ಕೋಟೆ ಇದಿರ್ಬೋದು. ನಮ್ಮ ಇವರು ನಮ್ಮ ಫ್ರೆಂಡ್ ಅವರು ಹೇಳಿದ್ರು, ನನಗೂ ಅಷ್ಟೊಂದು ಗೊತ್ತಿಲ್ಲ. ಇಲ್ಲಿ ದ್ವಾರ ಬಾಗಿಲು ಇರೋದು. ಇದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿದಂತ ಕೋಟೆ ಇದು. ಇಂಡೋ ಇಸ್ಲಾಮಿಕ್ ಶೈಲಿ ಅಂದ್ರೆ ಇದೇ ರೀತಿ ಇರೋದು. ನಮ್ಮ ಕಡೆ ಸೌತ್ ಕಡೆ ಎಲ್ಲ ದ್ರಾವಿಡ ಶೈಲಿ ಇರ್ಬೋದು, ಉತ್ತರದಲ್ಲಿ ನಾಗರ ಶೈಲಿ ಬಹಳ. ಹಿಂದೂ ಮತ್ತು ಮುಸ್ಲಿಂ ದೊರೆಗಳು ಆಳ್ವಿಕೆ ಮಾಡೋದ್ರಿಂದ ಮುದಗಲ್ ಕೋಟೆ ಆಗಿರ್ಬೋದು, ಬೇರೆ ಇನ್ನಿತರ ಗಜೇಂದ್ರ ಕೋಟೆ ಆಗಿರ್ಬೋದು, ನಮ್ಮ ಬಳ್ಳಾರಿ ಕೋಟೆ, ಅವೆಲ್ಲ ಇಂಡೋ ಇಸ್ಲಾಮಿಕ್ ಶೈಲಿಯ ಕೋಟೆಗಳಾಗಿರ್ಬೋದು, ಕೋಟೆಗಳಾಗಿವೆ. ಹಿಂದೂ ಮತ್ತು ಮುಸ್ಲಿಂ ರಾಜರು ಇಬ್ಬರು ಆಳ್ವಿಕೆ ಮಾಡಿದಂತ ಕೋಟೆ ಆಗಿರ್ಬೋದು ಮತ್ತು ಜಲದುರ್ಗ ಪ್ರದೇಶವು. ಕೆಳಗಡೆ ಯಲ್ಲಮ್ಮ ದೇವಿಯ ದೇವಸ್ಥಾನ ಇದೆ, ಮೇಲ್ಗಡೆ ಸಂಗಮೇಶ್ವರನ ದೇವಸ್ಥಾನವಿದೆ. ಹಾಗೆ ಇಲ್ಲಿ ತುಂಬಾ ನಮ್ಮ ರಾಜರು ಕಟ್ಟಿದಂತ ಈ ಕೋಟೆಯನ್ನ ದುರಸ್ತೀಕರಣ ಮಾಡ್ಬೇಕಾಗಿದೆ. ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕು. ಪ್ರವಾಸಿಗರು ಕೂಡ ಬಂದಲ್ಲಿ ಪ್ಲಾಸ್ಟಿಕ್ ಅಥವಾ ಯಾವುದೇ ರೀತಿಯನ್ನು ಒಗೆದು ಮಾಡಿ ಸ್ವಲ್ಪ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ನೀರಾಗಿರ್ಬೋದು, ತುಂಬಾನೇ ಕೊರತೆಗಳಿವೆ. ಅದನ್ನೆಲ್ಲ ಸರ್ಕಾರ ಗಮನಕ್ಕೆ ತಗೊಂಬಂದು ಯಾರ ಶಾಸಕರಾಗಿರ್ಬೋದು ಮತ್ತು ಗ್ರಾಮ ಪಂಚಾಯತಿಯ ಸದಸ್ಯರು, ಊರಿನ ಎಲ್ಲ ನಾಗರಿಕರು ಮತ್ತು ಪ್ರವಾಸಿಗರು ಸ್ವಚ್ಛತೆಯಿಂದ ಎಲ್ಲವನ್ನು ಇಟ್ಕೋಬೇಕು. ಎಲ್ಲಾ ರೀತಿಯ ಸ್ವಚ್ಛತೆಯಾದ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿ ನಾನು ಹೇಳ್ತಾ ಇದ್ದೇನೆ. Thank you sir.
ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇವಾಗ ಅಣ್ಣ ನಿಮ್ಮ ಹೆಸರು?
Ramesh Hugar.
Ramesh Hugar ಅವರು ಇಲ್ಲಿನ ಒಂದು ಲಿಂಗಸೂರು ತಾಲೂಕಿನ ಒಬ್ಬ ಒಂದು ಗ್ರಾಮಸ್ಥರು. ನೋಡ್ತಾ ಇರ್ಬೋದು, ಒಳ್ಳೆ ಮಾಹಿತಿಯನ್ನ ನೀಡಿದಾರ. ನನಗೆ ಆಲ್ಮೋಸ್ಟ್ ಅಲ್ಲಿ ಎಷ್ಟು ಗೊತ್ತಿತ್ತು ಅಣ್ಣವ್ರು ಅಷ್ಟು ತಿಳ್ಕೊಂಡಾರ. ಅದು ಒಂದು ಒಳ್ಳೆ ವಿಷಯ ತಿಳ್ಕೊಂಡು ಇವ್ರು ನೀವೇನಾರ ಬ್ಲಾಗ್ ಏನೋ ಮಾಡ್ತೀರಾ ಇಲ್ಲ ಏನ್ ಮಾಡಿದೀರಿ ಕ್ವಾಲಿಫಿಕೇಶನ್ ನಿಮ್ದು?
ಇಲ್ಲ, ನಮ್ದು BA.
BA complete ಆಗೈತೆ ನೋಡ್ರಿ. ನೋಡ್ತಾ ಇದ್ರ BA complete ಆಗೈತೆ. ಇಷ್ಟೊಂದು ಮಾಹಿತಿ ತಿಳ್ಕೊಬೇಕಂದ್ರ ಓದಿರ್ಬೇಕು ನಾವು.
ಎಸ್.
ಕರೆಕ್ಟಾ? ಓದಿರ್ಲಿಕ್ಕೆ ನಮ್ಗೆ ಏನ್ ಗೊತ್ತಾಗಲ್ಲ, ನಾರ್ಮಲ್ ಬಂದ್ಬಿಡ್ತೀವಿ, ನೋಡ್ಕೊಂಡು ಹೋಗ್ಬಿಡ್ತೀವಿ ಅಷ್ಟೇ, ಏನು ಗೊತ್ತಿರಲ್ಲ. ಓದೋದ್ರಿಂದ ಎಷ್ಟು ಉಪಯೋಗ ಐತೆ, ನಮ್ಗೆ ಎಷ್ಟು ತಿಳುವಳಿಕೆ ಬರ್ತೈತೆ, ಅಣ್ಣವ್ರು ಯಾವ ತರ ಹೇಳಿದಾರ ಅಂತ ಒಂದು ತುಂಬಾ ಖುಷಿ ಆಯ್ತು. ಇಂಥ ಒಂದು ವಿದ್ಯಾವಂತರು ನಮ್ಮ ಲಿಂಗಸೂರು ತಾಲೂಕಿನದಾರ, ಅವರು ಬೆಳಕಿಗೆ ಬರ್ಬೇಕು. ನೀವು ಟೀಚಿಂಗ್ ಫೀಲ್ಡ್ ಹೋಗ್ಬೇಕಂತ ನಮ್ಮ ಆಶೆ ಅಣ್ಣ. ಇದರಿಂದ ಹೇಳ್ತಾ ಇದೀವಿ. ನೀವು Try ಮಾಡ್ರಿ, ಒಂದು ಒಳ್ಳೆ ಮಾಹಿತಿ ಕೊಟ್ಟಿದಾರ.
Okay.
Thank you so much ಅಣ್ಣ.
Okay.
ಒಂದ್ ಕೊಡದ ಅಣ್ಣ, ಬರ್ರಿ ಅಣ್ಣ, ಎಲ್ಲ ನಿಂತ್ಕೊಂಡ್ಬಿಡ್ರಿ, ಒಂದ್ ಫೋಟೋ ತಗೊಂಡ್ಬಿಡ್ತೀವಿ. ನೋಡಿದಾರೆ ಸ್ನೇಹಿತರೆ, ಇಲ್ಲಿಗೆ ಪ್ರವಾಸಿ ಸ್ಥಾನಕ್ಕೆ ಬಂದಿರೋ ಶಂಕರಲಿಂಗಯ್ಯ ಅವರು ಒಂದು ಈ ಗುಡಿ ಮಾಹಿತಿ ಹೇಳ್ತಾರ, ಅವ್ರ ಅನಿಸಿಕೆನ ಕೇಳ್ರಿ.
ಸರ್ ನಮಸ್ಕಾರ. ನಮಸ್ಕಾರ ಅಣ್ಣ, ನಾನು ಬಿಜಾಪುರ ಜಿಲ್ಲೆಯಿಂದ ಬಂದಿದ್ದು. ನಾನು ಇಲ್ಲಿ ಏನ ದುರ್ಗಕ್ಕ ಹೋದ್ರ ಸ್ವರ್ಗಕ್ಕೆ ಹೋಗಿ ಬಂದಂಗಂತ, ಅದಕ್ಕಂತ ಹೇಳಿ ಬಿಜಾಪುರಿಂದ ನೋಡಾಕ ಪ್ರವಾಸ ಸ್ಥಾನ ಅಂತ ಬಂದೀನಿ.
ಹೌದು.
ಇಲ್ಲಿ MLAಗಳು ಯಾರು ಗೊತ್ತಿಲ್ಲ, ಇಲ್ಲಿ ಗ್ರಾಮ ಪಂಚಾಯತಿ ಅವರು, ಜಿಲ್ಲಾ ಪಂಚಾಯತಿ ಯಾರು ಗೊತ್ತಿಲ್ಲ. ಆದ್ರ ಈ ಸ್ಥಾನ ನೋಡಿದ್ರ ಕನಿಷ್ಠ ಏನಿಲ್ಲ ಅಂದ್ರು ನಾವು ನಿಜವಾಗ್ಲೂ ಶಿವನ್ ಮುಟ್ಟ ಹೋದಂಗ. ಯಾಕಂದ್ರ ಕೆಳಗಿನಿಂದ ಮ್ಯಾಲೆ ಬಂದ್ವಿ ಅಂದ್ರ ಕನಿಷ್ಠ ಒಂದ್ 3 ಕಿಲೋಮೀಟರ್ ಏರ್ಬಹುದು. ಅದನ್ನ ಹೇಳೋದು ಕೇಳೀನಿ, ತಿರುಪತಿಯಾಗ ಏರ್ಬಹುದು, ಇಲ್ಲಾಂದ್ರೆ ಎಲ್ಲೆಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನದಾಗ ಏರ್ಬಹುದು ಅಷ್ಟು ಇಷ್ಟು ಪ್ಯಾಂಟೂನಿಗೆ ಅಂತ. ಅದಕ್ಕಿಂತನೂ ಬಹುಶಃ ಹೆಚ್ಚಿರ್ಬೋದು ಇವು ಪ್ಯಾಂಟೂನಿಗೆ. ಸರಿಯಾದ ಪ್ಯಾಂಟೂನಿಗೆ ನಮಗ್ ತಿಳಿಯತ್ತ ಇಲ್ಲ, ಯಾಕಂದ್ರ ಅವು ಬಿದ್ದೋಗ್ಯಾವು.
ಅದಕ್ಕ ಇದಕ್ಕ ದೊಡ್ಡ ಸ್ಥಾನ ಐತಿ. ದುರ್ಗಕ್ಕೆ ಹೋಗಿ ಬಂದ್ರ ಸ್ವರ್ಗಕ್ಕೆ ಹೋಗಿ ಬಂದಂಗ ಅಂದ್ರ ಸ್ವರ್ಗ ಅಂದ್ರ ಏನು ಅನ್ನೋದ ಗೊತ್ತಿಲ್ಲ ಅಂತ ಇಲ್ಲಿ ಮಂದಿಗೆ. ಇದು ಹಿಂದಿನ ಕಾಲದ ನಾನ್ ನೋಡಿದ್ರ ರೂಮ್ಗಳು ಅವು ದೊಡ್ಡ ದೊಡ್ಡ ಇದ್ದು, ಅವು ಬರೇ ಪ್ಲಾಸ್ಟರ್ ಮಾಡೋದ ಆಗಿಲ್ಲ ಯಾರಿಗಿ. ಯಾಕಪ್ಪ ಅಂದ್ರೆ ಇದು ಇಲ್ಲಿ ಸಾಹೇಬ್ರು ಸ್ವಲ್ಪ ಸ್ವಲ್ಪ ಎತ್ತೆಚ್ಕೊಂಡ್ ಕೇಸಿಂದ ಇದನ್ನ ದೊಡ್ಡ ಸ್ಥಾನದಾಗ ತಂದ್ರಪ್ಪ ಅಂದ್ರ ಅವರು ಇಂಪ್ರೂವ್ ಆಗ್ತದ. ಇಲ್ಲಿ ಪ್ರವಾಸಿ ಜನಗಳು ಬಹಳ ಮಂದಿ ಬರ್ತಾರ. ನಾವು ನೋಡ್ಲಾರ್ದನ್ನು ನೋಡಾಮ ಅಂತ ಕೇಸಿಂದ ನಮ್ ತಾಕ ಐತಿ. ಇಡೀ ವಿಶ್ವಗುರು ಬಸವಣ್ಣನವ್ರ ಅಂತ ಕೇಸಿಂದ ಕೂಡಲ ಸಂಗಮದಾಗ ಐಕ್ಯ ಆಗ್ಯಾರ, ಅಲ್ಲೇ ಹೋಗಿದ್ವಿ. ಆಮೇಲೆ ನಮ್ಮ ಆಲಿಮೆಟ್ಟಿಗೆ ಹೋಗಿವಿ, ಆಮೇಲೆ ಆ ಕಡೆ ಎಲ್ಲ ತಿರುಗಿದ್ವಿ, ಈ ಕಡೆ ಬಂದಿದ್ದಿಲ್ಲ ನಾವ್ ಈ ಕಡೆ. ಇವತ್ತು ಬಂದೀವಿ. ಅದಕ್ಕೆ ಇದನ್ನು ನೋಡಿ ನಮಗೂ ಸ್ವಲ್ಪ ಬೇಜಾರಾತು. ಯಾಕಪ್ಪ ಅಂದ್ರೆ ಇಲ್ಲಿ 3 ಕಿಲೋಮೀಟರ್ ಏರಿದ್ರು ಕೂಡ ನೀರಿಂದು ವ್ಯವಸ್ಥೆ ಇಲ್ಲಂದ್ರ ಇವತ್ತ ಕಾಲ್ಮನ್ ಹೆಂಗದಪ್ಪ ಅಂದ್ರ ನೀರಂದ್ರ ಅದು ವಾಟರ್ ಬಾಟ್ಲಿ ಹಿಡ್ಕೊಂಡ್ ಅಡ್ಡಾಡ್ತಾರಲ್ಲ, ಇದು ದಾರಿನೂ ಅಲ್ಲ ಇಡಾಕ. ಯಾಕಪ್ಪ ಅಂದ್ರೆ ಕಂಟಿನ್ಯೂ ಪ್ರಕಾರ ಅಂದ್ರ ಇದು ದೊಡ್ಡ ದೇವಸ್ಥಾನನ ಆಗ್ಬೇಕಾಗಿತ್ತು. ನನಗೆ ಆಕ್ಚುಲಿ ಯಾರು ತಪ್ಪು ತಿಳ್ಕೊಬಾರ್ದು, ಇದು ಮುಂಬೈ ಕರ್ನಾಟಕದಾಗ ದೊಡ್ಡ ಸ್ಥಾನದಾಗ ಆಗ್ತಿತ್ತಂತ ನಾ ಅಂತೀನಿ.
ಕರೆಕ್ಟ್ ಅಣ್ಣ, ಅದು ಹೇಳ್ತಾರದು ಕರೆಕ್ಟ್.
ಆದ್ರೆ ಇದು ನಮ್ಗೆ ತಪ್ಪು ತಿಳ್ಕೊಂಡು ಮತ್ತ ಬೇಜಾರ್ ಮಾಡ್ಕೋಬೇಡ್ರಿ ಯಾರು. ಯಾಕಂದ್ರೆ ಈ ಸ್ಥಾನ ದೊಡ್ಡ ಮಟ್ಟಕ್ಕೆ ಒಯ್ಬೇಕಾಗಿತ್ತು. ಆದ್ರೆ ಶಾಸಕರು ಯಾಕೋ ಒಂದ್ ಸ್ವಲ್ಪ ಎಡವಿದ್ದಾರ ನಮ್ ಜಿಲ್ಲಾ ಪಂಚಾಯತಿ ಅವರು. ದಯವಿಟ್ಟು ಕಿತ್ತೂರು ಕರ್ನಾಟಕ ಸಾರಿ, ಅದಕ್ಕೆ ದಯವಿಟ್ಟು ಸ್ವಲ್ಪ ನಮ್ಗ ಇದನ್ನ ಇನ್ನೊಂದು 2-3 ವರ್ಷ ಅಲ್ಲಿಕ್ಕೂ ಇನ್ನೊಮ್ಮೆ MLA ಆದಾಗರ ಇದ್ರ ಬಗ್ಗೆ ಕಾಳಜಿ ಮಾಡಿ ನೀವು ಒಂದ್ ಸ್ವಲ್ಪ ಇಂಪ್ರೂವ್ ಆದ್ರಿ ಅಪ್ಪ ಅಂದ್ರ, ಇದನ್ನ ತೋರ್ಸಿದ್ರಿ ಅಪ್ಪ ಅಂದ್ರ ಗ್ಯಾರಂಟಿ ನಿಮ್ಗ ಇಲ್ಲಿ ನಾವೆಲ್ಲೇ ಇದ್ರುನು ನಿಮ್ಗ ಧನ್ಯವಾದಗಳನ್ನ ಹೇಳ್ತೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಯಾವ ತರ ಈ ತಮ್ಮ ಇಲ್ಲಿ ಬಂದು ಈ ವಾತಾವರಣದಲ್ಲಿ ಈ ಜಾಗದಲ್ಲಿ ನೋಡಿ ಅವ್ರಿಗೆ ಎಷ್ಟು ಬೇಜಾರಾಗೈತೆ ಅದನ್ನ ಮನಸ್ಸಿನ ಒಂದು ಹೇಳ್ಕೊಂಡಾರ. ಇಷ್ಟು ಚೆನ್ನಾಗಿ ಮಾತಾಡ್ತಾರಂತ ನಮ್ಗೆ ಅನ್ಕೊಂಡಿರ್ಲಿಲ್ಲ. ನೋಡ್ತಾ ಇರ್ಬೋದು, ಅವ್ರು ಬಿಜಾಪುರದಿಂದ ಬಂದಿರ ಸರ್, ನೀವು ಬಿಜಾಪುರದಿಂದ ಬಂದು ಇವತ್ತು ಈ ಸ್ಥಳಕ್ಕೆ ಬಂದ್ರ. ಬಿಜಾಪುರ ಮುದ್ದೇಬಿಹಾಳ ಎರಡು ಹೇಳ್ತಾರೆ, ಅಲ್ಲಿಂದ ಬಂದಾರ. ಪೇಷಂಟ್ ನೋಡು, ಇಲ್ಲಿ ಒಬ್ರು ಬಂದು ನೋಡಿ ಅವರ ಮನದಾಳ ಮಾತು ಹೇಳ್ಕೊಂಡಿದಾರ. ಈ ಒಬ್ಬೊಬ್ರು ಇನ್ನು ಯಾರು ಏನೇನ್ ಹೇಳ್ತಾರ ಅಂತ ನೋಡಮ್ರಿ. ಬರೀ ಇವಾಗ ಮ್ಯಾಗ ಹೋಗಮ್ರಿ, ಕೋಟೆ ಎಂಟ್ರೆನ್ಸ್ ಇಂದ ನಾವು ಮ್ಯಾಗ ಹೋಗಮ್ರಿ. ಇಲ್ಲೊಂದು ವ್ಯೂ ಪಾಯಿಂಟ್ ಐತೆ, ಬರೀ ಹೋಗಮ್ರಿ, ಯಾವ ತರ ಐತೆ ಅಂತ ತೋರಿಸ್ತೀನಿ ನಿಮ್ಗ. ಬರ್ರಿ ನಮ್ ಜೊತೆಗೆ. ಹೋಗಾದ್ರ ಇಲ್ಲಿಂದ ಲೆಫ್ಟ್ ಸೈಡ್ ಗೆ ಒಂದು ವಾಚಿಂಗ್ ಟವರ್ ಮಾಡ್ಯಾರ. ಇಲ್ಲಿಂದ ನದಿ ನೋಡ್ಬೋದು, ಮತ್ತೆ ಸುತ್ತಮುತ್ತ ವಾತಾವರಣ ನೋಡ್ಬೋದು. ಅದ ನಿಮ್ಗೆ ತೋರಿಸ್ತೀನಿ ಬರ್ರಿ. ನೋಡ್ತಾ ಇರ್ಬೋದು ಯಾವ ತರ ಈಗ ಇಲ್ಲಿ ಒಂದು ಗಿಡ ಮರಗಳದಾವು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಕೋಟೆದು ಒಂದು ಆ ಕಡೆ ಸೈಡ್. ಇಲ್ಲಿ ಗಿಡ ಮೂಲಿಕೆಗಳದಾವು. ಆಗಿನ ಕಾಲದಾಗ ಯಾರಿಗಾದ್ರೂ ಸೈನಿಕರಿಗೆ ಅಥವಾ ಯಾರೇ ಆಗ್ಲಿ ಅವ್ರಿಗೆ ಏನಾದ್ರೂ ತೊಂದರೆ ಆದಾಗ, ಕೈಕಾಲು ಪೆಟ್ಟಾದಾಗ, ಮೋಸ್ಟ್ಲಿ ಆರೋಗ್ಯದಲ್ಲಿ ಏನಾದ್ರೂ ಏರುಪೇರು ಆದಾಗ ಇಲ್ಲಿರುವ ಗಿಡಮೂಲಿಕೆಗಳನ್ನು ತಗೊಂಡು ಹೋಗಿ ಔಷಧಿಗಳನ್ನು ಮಾಡಿ ಇಲ್ಲಿ ಒಂದು ಚಿಕಿತ್ಸೆಯನ್ನು ಮಾಡ್ತಾ ಇದ್ರು. ನೋಡ್ತಾ ಇರ್ಬೋದು, ಇಲ್ಲೆಲ್ಲಾ ಗಿಡಮೂಲಿಕೆಗಳದಾವು.
ಕೋಟೆ ಅದು ಮೊದಲನೇದಾಗಿರ್ಬೋದು, ಎರಡನೇದಾಗಿರ್ಬೋದು, ಮೂರನೇದಾಗಿರ್ಬೋದು, ನಮ್ಗೆ ಗೊತ್ತಿಲ್ಲ. ಇದು ಕೋಟೆ ಸ್ಟಾರ್ಟ್ ಆಗೈತಿ ಇಲ್ಲಿಂದ. ಇಲ್ಲಿಂದ ಒಳಗ್ ಹೋಗ್ಬೇಕು. ದೇವಸ್ಥಾನ ಐತಿ, ಆಮೇಲೆ ಇನ್ನೂ ಹಲವಾರು ಸ್ಥಳಗಳ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಕೋಟೆ ಇದೆ ಎಂಟ್ರೆನ್ಸ್, ಒಳಗಡೆ ಒಂದು ಕೋಟೆ ಐತೆ, ಬರ್ರಿ ತೋರಿಸ್ತೀನಿ. ನೋಡಕತ್ತಿರಲ್ಲಪ್ಪ, ಮೊದಲನೇದಾಗಿ ಒಂದು ಕೋಟೆ ಐತೆ, ನೋಡ್ತಾ ಇರ್ಬೋದು. ಅದು ಹೊರಗಡೆ ಕೋಟೆ ಇದು, ಮತ್ತೆ ಒಳಗಡೆ ಒಂದು ಕೋಟೆ ಮಾಡ್ಕೊಂಡಾರ. ಯಾಕಂದ್ರ ಆ ಕೋಟೆನ ಒಡೆದ್ಬಿಟ್ಟು ಒಳಗ್ ಬಂದ್ರ ಇಲ್ಲಿ ಒಂದು ಕೋಟೆ ಐತೆ, ನೋಡ್ತಾ ಇರ್ಬೋದು. ಎಷ್ಟು ಗಟ್ಟಿಮುಟ್ಟಿಯಾಗಿ ಪ್ಲಾನಿಂಗ್ ಮಾಡಿ ಕಟ್ಟಾರ. ಈ ಕೋಟೆನ ಹೊಡೆದ್ಬಿಟ್ಟು ಒಳಗ್ ಬಂದ್ರ ಸೈನಿಕರು ಎಲ್ಲಿ ಇರ್ತಿದ್ರು? ಒಂದು ಪಿಸ್ತೂಲ್ ಆಗಿರ್ಬೋದು, ಒಂದು ಗನ್ ಆಗಿರ್ಬೋದು. ಈಗ ಅಂತ ಹೇಳ್ತೀವಿ, ಯಾವ ತುಪಾಕಿ ಅಂತಿದ್ರು ಅವಾಗ. ಆ ತುಪಾಕಿನ ತಗೊಂಡು ಇಲ್ಲಿ ಕಾವಲ್ ನಿಂದಿರ್ತಿದ್ರು. ಯಾವ ದಾಳಿಕೋರು ಒಳಗಡೆ ಬಂದಾಗ ಇಲ್ಲಿಂದ ಅವರನ್ನ ಕೊಲೆ ಧ್ವಂಸ ಮಾಡ್ತಾ ಇದ್ರು. ನೋಡ್ತಾ ಇದ್ರಲ್ಲ, ಕೋಟೆ ಸುಭದ್ರವಾಗಿ ಕಟ್ಯಾರ. ನೋಡ್ತಾ ಇರ್ಬೋದು ಯಾವ ತರ ಇಲ್ಲಿಂದ ಅಲ್ಲಿಗೆ ಏರ್ಬೇಕಂದ್ರ ನೋಡಿ ಹೇಗೈತಿ. ಈಗಿನ ಕಡೆ ಆಗಲ್ಲ, ನಮ್ಮ ಈ ಜನರೇಷನ್ ಆಗಲ್ಲ, ಅವಾಗಿನ ಇರ್ತಿದ್ರು. ನೋಡ್ತಾ ಇರ್ಬೋದು ಯಾವ ತರ ಐತೆ. ನೋಡ್ತಾ ಇರೋ ಸ್ನೇಹಿತರೆ, ಅವಾಗ ಯಾವ ತರ ತಲೆ ಓಡಿಸಿದ್ರ ಅಂದ್ರ ಕೋಟೆಯನ್ನ ಹತ್ಬೇಕಾದ್ರ ಈಗ ನಾವು ಉಡುವ ಅಂತ ಕರಿತೀವಿ ಅದನ್ನ. ಈಗ ಗೋಡೆಗೆ ಹಿಂಗ್ ಒಳಗ ಅದ್ ಹಿಡ್ಕಂತಿತ್ತು, ಹಗ್ಗಕ್ಕ ಬಾಲಕ ಹಗ್ಗ ಕಟ್ಟಿ ಏರಕ್ ಟ್ರೈ ಮಾಡ್ತಿದ್ರು. ನೋಡ್ತೀರಾ, ಆ ತರ ತಲೆ ಓಡಿಸ್ರ ಅವಾಗ. ಕೋಟೆ ಗಟ್ಟಿಯಾಗೈತೆ, ಆದ್ರ ಬೀಳೋ ಪರಿಸ್ಥಿತಿಗೆ ಬಂದೈತಿ ಈಗ. ನೋಡ್ತಾ ಇರ್ಬೋದು, ನೋಡ್ತಾ ಇರ, ಇದು ಬೀಳೋ ಪರಿಸ್ಥಿತಿ ಬಂದೈತೆ. ಇದನ್ನ ಉಳಿಸ್ಕೊಂಡು ಹೋಗ್ಬೇಕು. ಎರಡು ಇದು ಅಲ್ಲೊಂದು ಕೋಟೆ ನೋಡಿದ್ರಲ್ಲ, ಇದು ಇಲ್ಲೊಂದು ಕೋಟೆ, ಇದೊಂದು ಕೋಟೆ. ಮತ್ತೆ ಒಳಗಡೆ ತೋರಿಸ್ತೀನಿ ನಿಮ್ಗೆ ಯಾವ ತರ ಐತೆ ಅಂತ. ಬರ್ರಿ ಮುಂದೆ ಹೋಗಂಬ್ರಿ. ನೋಡ್ತಾ ಇದ್ರಲ್ಲಪ್ಪ, ಈಗ ನಾವು ಒಳಗ್ ಹೋಗ್ಬೇಕು, ಕೋಟೆ ಒಳಗ್ ಹೋಗ್ಬೇಕು. ಇಲ್ಲಿ ಒಂದು ಬಾಗಿಲ್ ತರ ಐತೆ, ಮೊದ್ಲು ಕಮಂತನ ಇರ್ತಿತ್ತು, ಇದು ಬಿದ್ದು ಹಾಳಾಗೋಯ್ತು ನೋಡ್ರಿ. ಇಲ್ಲಿ ಬಿದ್ದು ಹಾಳಾಗೋಗ್ಬಿಟ್ಟೈತಿ. ಯಾಕಂದ್ರ ಮಳೆಗಾಳಿಗೆ ಇದನ್ನ ಒಂದು ಕಾಯೋಕ ಯಾರು ಇಲ್ಲ. ಏನ್ ನೋಡ್ತಾ ಇರ್ಬೋದು, ಇಲ್ಲಿ ಈ ತರ ಕಮಾನ್ ಇರ್ತಿತ್ತು ಅವಾಗ, ಇವಾಗ ಬಿದ್ದು ಹಾಳಾಗೈತೆ. ಇಲ್ಲಿಂದ ಒಳಗ್ ಹೋಗ್ಬೇಕು ನಾವು. ನೋಡ್ತಾ ಇರ್ಬೋದು, ಇಲ್ಲಿ ಪಾದರಕ್ಷೆಗಳನ್ನು ಇಲ್ಲಿ ಬಿಡ್ರ ಅಂತ ಹೇಳ್ಯಾರ. ನಿಮ್ಮ ಪಾದರಕ್ಷೆಗಳನ್ನು ಇಲ್ಲಿ ಬಿಡ್ಬೇಕು. ನೋಡ್ತಾ ಇರ್ಬೋದು, ಅರ್ಧ ಜನ ಬಿಟ್ಟಾರ, ಅರ್ಧ ಜನ ಬಿಡಲ್ಲ, ಹಂಗ ಹೋಗಾಕತ್ತಾರ. ನಾವು ಬಿಟ್ಬಿಡಮ್ರಿ, ಈಗ ನಾವ್ ವಿಡಿಯೋ ಮಾಡಕ ನಾವು ಮೊದ್ಲು ಬಿಡ್ಬೇಕು. ನೋಡಕತ್ರಿಲ್ಲಪ್ಪ, ಇವತ್ ನಾವು ಕೋಟೆ ಒಳಗಡೆ ಬಂದೀವಿ. ಒಳಗ್ ಬಂದ್ ಇಲ್ಲಿ ಏನೈತಂದ್ರ ಸೈನಿಕರ ಒಂದು ಮನೆ ಅಂತ ಹೇಳ್ಬೋದು. ಇದು ಸೈನಿಕರು ಇರ್ಬೇಕಾದ್ರ ಮನೆಯನ್ನ ಕಟ್ಕೊಂಡಿದ್ರು. ಇವಾಗ ಇಲ್ಲಿನ ಜನರು ತಗಡ ಹಾಕೊಂಡು ಬಿದ್ದೋಗೈತೆ. ಇಲ್ಲಿ ಏನಾದ್ರು ಕಾರ್ಯಗಳು ಬೇಕಾದಾಗ ಇಲ್ಲಿ ಇದನ್ನ ಯೂಸ್ ಮಾಡ್ಕೊಕತ್ತಾರ. ಇದು ಸೈನಿಕರ ಒಂದು ಮನೆ. ನೋಡ್ತಾ ಇರ್ಬೋದು ಯಾವ ತರ ಐತೆ, ಸುತ್ತ ಕೋಟೆ ಐತೆ, ನೋಡ್ತಾ ಇರ್ಬೋದು, ಗಟ್ಟಿ ಕಟ್ಟ್ಯಾರ. ಇಲ್ಲಿ ಮನೆ ಇರ್ತಿತ್ತ, ಇದು ಬಿದ್ದೋಗೈತೆ. ಈಗ ಇದನ್ನ ಏನ್ ಮಾಡಕತ್ತಾರ ಅಂದ್ರ, ಈಗ ಯಾವ್ದೋ ಒಂದು ಕಾರ್ಯಗಳಿಗೆ ಏನಾರು ಸಾಮಾನ್ ಹಾಕಕ, ಕಟ್ಟಿಗೆ ಹಾಕಕ ಯೂಸ್ ಮಾಡಕತ್ತಾರ.
ನೋಡ್ತಾ ಇದ್ರಲ್ಲ, ನೋಡ್ರಪ್ಪ, ಇಲ್ಲಿ ನಾವು ಕೋಟೆ ಮೇಲ್ಗಡೆ ಬಂದ್ವಿ. ಇಲ್ಲಿ ಸೈನಿಕರಿಗೆ ಒಂದು ಶಿಕ್ಷಣ ಕೊಡುವಂತ ಜಾಗ ಐತಿ. ಇಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುವಂತ ಜಾಗನ ಇಲ್ಲ ಐತೆ ಕೋಟೆ ಒಳಗ. ಅದು ನೋಡ್ತಾ ಇರ್ಬೋದು, ಆ ಕಡೆ ಐತೆ. ನೋಡ್ತಾ ಇರೋದಲ್ಲ ಕೋಟೆ ಇದು ಮುಂಭಾಗ. ಇದು ಮೊದಲು ಕೋಟೆ ಇತ್ತು, ದೊಡ್ಡದಾಗಿ ಕೋಟೆ ಇತ್ತು. ಇಲ್ಲಿ ಬಿದ್ದ ಹಾಳಾಗಿ ಹೋಗಿತ್ತೆ. ಈ ಕೋಟೆಯಲ್ಲಿ ಮತ್ತೆ ಈ ರಾಜರ ವಂಶದಲ್ಲಿ ಆಳ್ವಿಕೆ ಮಾಡ್ತಿರ್ತಾರಲ್ಲ, ಅವ್ರಿಗೆ ಯಾರು ರಾಜದ್ರೋಹ ಮಾಡಿದ್ರ ಮತ್ತೆ ಬೇರೆ ದೇಶದವರು ಬಂದು ಇಲ್ಲಿ ನಮ್ ದಾಳಿ ಮಾಡಿದಾಗ ಸೆರೆ ಸಿಕ್ಕಿರ್ತಾರಲ್ಲ, ಅವರಿಗೆ ಇಲ್ಲಿ ಬಂದಿಖಾನೆಯಾಗಿ ಯೂಸ್ ಮಾಡ್ತಿದ್ರು ಅದನ್ನ. ಯಾರಿಗಾದ್ರೂ ದೊಡ್ಡ ಅಪರಾಧ ಮಾಡಿರ್ತಾರಲ್ಲ, ಅವ್ರನ್ನ ಇಲ್ಲಿಂದ ಕೆಳಗೆ ತಳ್ತಾ ಇದ್ರು, ಶಿಕ್ಷೆ ಕೊಡ್ತಾ ಇದ್ರು. ಅದು ಯಾವ ತರ ಅಂತ ಹೇಳ್ತೀನಿ ಕೇಳ್ರಿ. ಮೊದ್ಲ ಕೈನ ಹಿಂಗ್ ಕಟ್ತಾ ಇದ್ರು, ಕಾಲ್ ಕಟ್ತಾ ಇದ್ರು ಮೊದ್ಲ. ಇಲ್ಲಿ ಒಂದು ಈ ತರ ಕಮಾನ್ ಇರ್ತಿತ್ತು. ಈ ಕಮಾನ್ ಒಂದು ತೂಗುವೆಯಾಲಿ ಇರ್ತಿತ್ತು. ಇಲ್ಲಿ ಒಂದು ಈ ತೂಗುವೆಯಲ್ಲಿ ಕುಂದ್ರಿಸಿ ಅವ್ರನ್ನ ಆ ಕಡೆ ತಳ್ತಾ ಇದ್ರು, ಬಿದ್ದು ಅವರು ಸತ್ತೋಗ್ತಿದ್ರು. ಆ ತರ ಒಂದು ಮರಣದಂಡನೆ ಕೊಡುವಂತಿತ್ತು. ಇಲ್ಲಿಂದ ಬಿದ್ದು ಬೈಗ್ ಹೋದವ್ರದ್ದು ಇತಿಹಾಸದಾಗ ಇಲ್ಲ ಅಂತ ಯಾರು ಎಲ್ಲಾರು ಸತ್ತೋಗ್ಯಾರ ಅಂತ ನೋಡ್ತಾ ಇರ್ಬೋದು. ಇಲ್ಲಿಂದ ತಳ್ಳಿದ್ರ ಈಗ ನೋಡ್ರಿ ನೀವು ಬಾ ನೋಡ್ತಾ ಇರ್ಬೋದು, ಇಲ್ಲಿಂದ ಯಾವ ತರ ಪಾತಾಳ ಕಾಣಿಸುತ್ತ ಅಂದ್ರೆ ನಿಂತ್ಕೊಂಡ್ರ ನಾರ್ಮಲ್ ಜನಕ್ಕೆ ಅಷ್ಟೇನ್ ಅನ್ಸಲ್ಲ. ಒಬ್ಬರು ನೋಡ್ಯಾರ ಇಲ್ಲಿ ಚಕ್ರ ಬರುತ್ತ, ನೋಡ್ತಾ ಇರ್ಬೋದು, ಚಕ್ರ ಬರುತ್ತ. ಆ ನಮ್ಮನೆ ಇಲ್ಲಿ ನೋಡ್ತಾ ಇರೋದು ಕೃಷ್ಣಾ ನದಿ. ಇದು ನೋಡ್ತಾ ಇದ್ರಲ್ಲ, ಇಲ್ಲಿಂದ ಕಾಣಿಸ್ತಾ ಇದೆಯಲ್ಲ, ಇದು ಕೃಷ್ಣಾ ನದಿ. ಇಲ್ಲಿಂದ ಆ ಅಪರಾಧಿಗಳನ್ನ ತಳ್ತಾ ಇದ್ರಲ್ಲಿ ನೋಡ್ತಾ ಇದ್ರು. ಈ ಹೊಳೆಯಲ್ಲಿ ಎಸೆಯಬಾರದಂತ ಹೋಗದಾರ. ಇಲ್ಲಿ ನೋಡ್ತಾರ, ಇಲ್ಲಿಂದ ಕೋಟೆ ಕಿತ್ತಿ ಆ ಕಡೆ ಒಗಿಬಾರ್ದು ಅಂತ ಹೇಳಿದಾರ. ಇನ್ನೊಂದು ಇತಿಹಾಸ ಹೇಳ್ತೀನಿ ಬರ್ರಿ. ಇಲ್ಲಿಂದ ಅಲ್ಲಿ ಇಟ್ಕೊಂಡು ಕಲ್ಲನ್ನ ಆ ಕಡೆ ಎಸೆದವರು ಇತಿಹಾಸದ ಒಳಗೆ ಇಲ್ಲ ಅಂತ ಯಾರು ನೋಡ್ತಾ ಇರ್ಬೋದು. ಅಲ್ಲಿ ಇಟ್ಕೊಂಡು ಕಲ್ಲನ್ನ ಆ ಕಡೆ ಒಗದಾರು ಇತಿಹಾಸದಾಗ ಯಾರು ಇಲ್ಲ ಅಂತ. ಅಷ್ಟು ಒಂದು ದೊಡ್ಡದಾಗಿ ನಿರ್ಮಾಣ ಆಗೈತೆ ಅದು. ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಈ ತರ ಐತೆ. ಸರ್ಕಾರ ಇಲ್ಲಿ ಏನ್ ಮಾಡಿದಾರ ಅಂದ್ರ ಕಲ್ಲನ್ನು ಒಗೆಯೋದನ್ನ ನಿಷೇಧ ಮಾಡಿದಾರ. ಬರ್ರಿ ಇವಾಗ ಮುಂದೆ ಹೋಗೋಣ.
ಆ ಕಡೆ ಏನೈತ್ರಮ್ಮ? ಅದನ್ನು ಕೋಟೆ ಮ್ಯಾಲ ನಿಂತ ನೋಡು.
ಮೇನ್ ಅದ ಮೇನ್ ಈಗ ನಮಗೆ.
ಮುದ್ಗಲ್ ಕೋಟೆ ಅನ್ನೋದು ಇಲ್ಲಿಂದ ಕಾಣುತ್ತೆ.